ಸ್ವಚ್ಛ ಭಾರತ್ ಅಭಿಯಾನ ಯೋಜನೆಯಡಿ ಪಾರಂಪರಿಕ ತ್ಯಾಜ್ಯವನ್ನು ವೈಜ್ಞಾನಿಕವಾಗಿ ವಿಲೇವಾರಿ ಮಾಡುವ ಸಂಬಂಧ ಮಡಿಕೇರಿಯ ಹೊರವಲಯದಲ್ಲಿರುವ ಸುಬ್ರಹ್ಮಣ್ಯ ನಗರದಲ್ಲಿ ಕಸ ವಿಲೇವಾರಿಗೆ ಕಳೆದ ತಿಂಗಳ ಏಪ್ರಿಲ್ ಹನ್ನೊಂದರಂದು ಚಾಲನೆ ನೀಡಲಾಗಿದೆ. ಶಾಸಕ ಮಂತರ್ಗೌಡ ಹಾಗೂ ಸಂಸದ ಯದುವೀರ್ ಒಡೆಯರ್ ಕಾಮಗಾರಿಗೆ ಚಾಲನೆ ನೀಡಿದ್ದರು. ಆದರೆ ಆ ಜಾಗಕ್ಕೆ ಅರಣ್ಯ ಇಲಾಖೆಯಿಂದ ಇನ್ನೂ ಅನುಮತಿ ಸಿಕ್ಕಿಲ್ಲ. ಗುರುವಾರ ಮಡಿಕೇರಿಯ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಸಂಸದ ಯದುವೀರ್ ಒಡೆಯರ್ ಅಧ್ಯಕ್ಷತೆಯಲ್ಲಿ ನಡೆದ ಜಿಲ್ಲಾ ಅಭಿವೃದ್ಧಿ ಸಮನ್ವಯ ಮತ್ತು ಉಸ್ತುವಾರಿ ಸಮಿತಿ ಸಭೆಯಲ್ಲಿ ಈ ಕುರಿತಾಗಿ ಚರ್ಚೆ ನಡೆಯಿತು. ಅರಣ್ಯ ಇಲಾಖೆಯಿಂದ ಅನುಮತಿ ನೀಡಲು ಏಕೆ ತಡವಾಗ್ತಿದೆ ಎಂದು ದಿಶಾ ಸಮಿತಿ ಸದಸ್ಯ ನಾಗೇಶ್ ಕುಂದಲ್ಪಾಡಿ ಪ್ರಶ್ನಿಸಿದರು. ಜಾಗದ ವಿಚಾರವಾಗಿ ಅರಣ್ಯ ಇಲಾಖೆಯಿಂದ ಅಡಚಣೆ ಉಂಟಾಗಿರುವುದಾಗಿ ನಗರಸಭೆ ಪೌರಾಯುಕ್ತ ರಮೇಶ್ ಸಭೆಯ ಗಮನಕ್ಕೆ ತಂದರು. ಇದಕ್ಕೆ ಪ್ರತಿಕ್ರಿಯಿಸಿದ ಅರಣ್ಯ ಇಲಾಖೆಯ ಎಸಿಎಫ್, ಬೆಂಗಳೂರಿನಲ್ಲಿರುವ ಪ್ರಾದೇಶಿಕ ಕಚೇರಿಯಿಂದಲೇ ಸಮಸ್ಯೆ ಬಗೆಹರಿಸಬೇಕಿದೆ, ದಾಖಲೆಗಳೆಲ್ಲ ಸರಿಯಾಗಿದ್ದರೆ ಎರಡು ಮೂರು ತಿಂಗಳಲ್ಲಿ ಅನುಮತಿ ಸಿಗಲಿದೆ ಎಂದರು. ಈ ವೇಳೆ ಮೇಲಾಧಿಕಾರಿಗಳೊಂದಿಗೆ ಮಾತನಾಡಿ ಸಮಸ್ಯೆ ಬಗೆಹರಿಸುತ್ತೇನೆಂದು ಸಂಸದ ಯದುವೀರ್ ಒಡೆಯರ್ ಹೇಳಿದರು.
ವರ್ಕ್ ಸ್ಟಾರ್ಟ್ ಮಾಡಿ ಸರ್. ಏನೇನೋ ವೇಸ್ಟ್ ಇತ್ತು, ಅದನ್ನೆಲ್ಲ ಹೋಗಿ ಗುಡ್ಡೆ ಸೇರಿಸ್ತಿದ್ದಾರೆ. ಇನ್ನು ಫಾರೆಸ್ಟ್ ಡಿಪಾರ್ಟ್ಮೆಂಟ್
ಕೂತ್ಕೊಂಡು ಮಾತಾಡಿದ್ರೆ ಮೈಕ್ ಕರೆಕ್ಟಾಗಿ ಇದು ಸಿಕ್ಕತ್ತೆ ನಿಮ್ದು.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಏನು ಎನ್ ಒ ಸಿ ಸರ್, ಅದಕ್ಕೆ ಮೊನ್ನೆನೂ ಲೆಟರ್ ಹಾಕಿದ್ದೀವಿ ಸರ್ ನಾವು. ಅವ್ರು ಇಷ್ಟು ಅಮೌಂಟ್ ಕಟ್ಟಬೇಕು, ಅದು ಏನು ಹತ್ತು ಎಕರೆ ಇತ್ತು, ಅದರಲ್ಲಿ ಮೂರು ಎಕರೆಗೆ ಮಾಡಲಿಕ್ಕೆ ಕೇಳ್ತಾ ಇದ್ದಾರೆ ಸರ್.
ಎಲ್ಲಿದೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್? ಇಲ್ಲೇ ಇದ್ರೆ ಅವರು ಒಂದು ಏನು ಎಷ್ಟು, I mean, ಯಾವ ದಿನಕ್ಕೆ ಅಥವಾ ಏನು ಟೈಮ್ ಲೈನ್ ಇದೆಯಾ ಯಾವಾಗ ಕೊಡ್ಬೋದು ಅಂತ?
ಸರ್, ಟೈಮ್ ಲೈನ್ ಇಲ್ಲ ಸರ್. ಈಗ ಫೀಲ್ಡ್ ಇನ್ಸ್ಪೆಕ್ಟರ್ಗೆ ಹಾಕಿದ್ದಾರೆ ಸರ್ ಅದು.
ಎಂ ಒ ಎಫ್ ಅಲ್ಲಿ ಹೋಗ್ಬೇಕಲ್ಲ ಅದನ್ನ?
ಅದೀಗ ಸರ್, ತ್ರೀ ಡೇಸಲ್ಲಿ ಕಳಿಸ್ತೀನಿ ಅಂತ ಹೇಳಿ ಹೇಳಿದ್ದಾರೆ sir.
M O F ಅಲ್ಲಿ ಏನಾಗಬೇಕು?
ಹಾಂ ಸರ್, ರೀಜನಲ್ ರೀಜನಲ್ ಆಫೀಸ್ ಇದೆ ಸರ್ ಬೆಂಗಳೂರಲ್ಲಿ. ಸೊ ಅಲ್ಲಿಗೆ ಅಲ್ಲಿಗೆ ಹೋಗ್ಬೇಕು ಸರ್, ಸೆಂಟ್ರಲ್ ಗೌರ್ಮೆಂಟ್.
ಹಾ, ಬರೀ ಬೆಂಗಳೂರಿಂದ ಕ್ಲಿಯರ್ ಆಗಬೇಕು.
ಹಾಂ, ಅಂದರೆ ರೀಜನಲ್ ಆಫೀಸ್ ಸೆಂಟ್ರಲ್ ಗೌರ್ಮೆಂಟಿಗೆ ಬರುತ್ತೆ ಸರ್ ಅದು. ಸೊ ಅದು ರೀಜನಲ್ ಆಫೀಸ್ ಬೆಂಗಳೂರಲ್ಲಿ ಇರೋದ್ರಿಂದ ಅವ್ರು ಅಲ್ಲಿಂದ ಕ್ಲಿಯರ್ ಆಗುತ್ತೆ ಸರ್.
ಅವರೇ ಇದ್ರ ಬಗ್ಗೆ ಅವರೇ ತೀರ್ಮಾನ ಮಾಡ್ಬೋದು.
ಎಸ್ ಸರ್, ಎಸ್ ಸರ್, ಹೌದು ಸರ್.
ರೀಜನಲ್ ಆಫೀಸೇ ತೀರ್ಮಾನ ಮಾಡ್ಬೋದು, ಕೇಂದ್ರಕ್ಕೇನು ಹೋಗೋ ಅವಶ್ಯಕತೆ ಇಲ್ಲ.
ಅದು ಕೇಂದ್ರದ್ದೇ ಆಫೀಸ್ ಸರ್ ಅದು, ಸಬ್ ಆಫೀಸ್.
ಕೇಂದ್ರದ ಆಫೀಸ್ ಸರಿ, ಆದರೆ ಇಲ್ಲಿ ಆ, ಅಲ್ಲಿ ಕೂತಿರೋ ಆಫೀಸರೇ ತೀರ್ಮಾನ ಮಾಡ್ಬೋದು ಬೆಂಗಳೂರಲ್ಲಿ.
ಎಸ್ ಸರ್. ಹೌದು ಸರ್, ಹೌದು sir.
ನೀವು ನಮ್ಗೆ ಹೇಳ್ಬೋದು.
Yes sir.
ಅದು ನಮ್ಗೆ ಆದಷ್ಟು ನೀವು ಬೇಗ ಹೇಳಿದ್ರೆ ಆದಷ್ಟು ಬೇಗ ನಾವು ಕೂಡ ಅದನ್ನ ಬಗೆಹರಿಸೋಕ್ಕೆ ಮಾಡ್ಬೋದು.
Noted sir, thank you sir.
J J M ಹೊರಟೋಗ್ಬಿಟ್ರು.
ಕೊಡಗಿನ ಗ್ರಾಮೀಣ ಭಾಗಗಳಲ್ಲಿ ಬಿಎಸ್ಎನ್ಎಲ್ ಸಮಸ್ಯೆ ಹೆಚ್ಚಿದ್ದು ಜನರು ಪರದಾಡ್ತಿದ್ದಾರೆ. ಕೆಲವೆಡೆ ಹೊಸದಾಗಿ ಟವರ್ ನಿರ್ಮಾಣಗೊಂಡರೂ ಸಂಪರ್ಕ ಕಲ್ಪಿಸಿಲ್ಲ. ಯಾಕೆ ಅಸಡ್ಡೆ ತೋರ್ತೀರಾ ಎಂದು ನಾಗೇಶ್ ಕುಂದಲ್ಪಾಡಿ ಕಿಡಿಕಾರಿದ್ರು. ನೆಟ್ವರ್ಕ್ ಸಮಸ್ಯೆ ಏಕಿದೆ ಎಂಬ ಸಂಸದರ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಅಧಿಕಾರಿ, ಬ್ಯಾಟರಿ ಬ್ಯಾಕಪ್ ಇಲ್ಲದಿರೋದೇ ಕಾರಣ ಎಂದರು. ಈ ವೇಳೆ ಆಕ್ರೋಶಗೊಂಡ ನಾಗೇಶ್ ಕುಂದಲ್ಪಾಡಿ, ಖಾಸಗಿ ಕೇಬಲ್ ಅವರೊಂದಿಗೆ ಬಿಎಸ್ಎನ್ಎಲ್ ಟೈಅಪ್ ಆಗಿದೆ, ಹಾಗಾಗಿ ಯಾವುದೇ ಕೆಲಸ ನಡೀತಿಲ್ಲ ಎಂದು ಆರೋಪಿಸಿದರು. ಕಚೇರಿಯಲ್ಲಿರುವವರು ಇಂಗ್ಲಿಷ್ ಬಿಟ್ಟರೆ ಮಲಯಾಳಂ ಮಾತನಾಡ್ತಾರೆ. ಅವರೊಂದಿಗೆ ಜನರಿಗೆ ಸಂವಹನ ಕಷ್ಟವಾಗ್ತಿದೆ. ನಾಳೆಯೇ ಪೆರಾಜೆ ಗ್ರಾಮಕ್ಕೆ ಬಂದು ಸ್ಥಳೀಯರಿಗೆ ಬಿಎಸ್ಎನ್ಎಲ್ ಸಮಸ್ಯೆಗಳ ಬಗ್ಗೆ ಮಾಹಿತಿ ನೀಡಬೇಕೆಂದು ತಾಕೀತು ಮಾಡಿದ್ರು. ಸ್ಥಳಕ್ಕೆ ತೆರಳುವಂತೆ ಅಧಿಕಾರಿಗಳಿಗೆ ಸಂಸದರು ಸೂಚಿಸಿದ್ರು. ಯಾವುದೇ ಸಮಸ್ಯೆ ಇದ್ದರೂ ಜನಪ್ರತಿನಿಧಿಗಳ ಗಮನಕ್ಕೆ ತರಬೇಕೆಂದು ಹೇಳಿದ್ರು. ಶುಕ್ರವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಗ್ರಾಮಕ್ಕೆ ಬರುವುದಾಗಿ ಅಧಿಕಾರಿ ತಿಳಿಸಿದರು.
So whatever you Have uh, in your compliance report, you uh, please give us a review uh, and uh, whatever last time we spoke of this um, fifty-four four G saturation sites, if you have a res- response or a update on that, you please give it to us.
Okay.
And the second thing is, of course, the all the works that are in progress in the state and overview of that. We'll get into specifics because we obviously have a lot of issues here as well.
Okay. Thank you, sir. Uh, regarding uh, B S N L, total fifty-four sites uh, is planned under the central government uh, U S R fund uh, saturation project. Uh, in that fifty-four sites, total uh, we have uh, uh, thirty-seven sites completed, now it's uh, working on air now. And uh, remaining uh, ten sites are uh, mm, forest sites. That is, uh, that uh, those sites are pending at uh, forest department, and uh, uh, out, out of this ten, eight are uh, in final stage of approval. Remaining two, payment has to be made, and uh, payment not uh, notice, uh, demand note has not received.
Who has to make the payment? You have to make the payment.
Uh, we, we have to, B S N L has to make payment for this.
The forest land issue, they've cleared it?
Uh, no, uh, out of uh, total ten sites, uh, eight are uh, in final stage of approval. Almost uh, payment, everything is made.
There's no progress since the last time.
No, in forest land, uh, no, no forest land has not uh, made o- hand over for project till now.
Hmm. We've also given you a number of towers uh, to be done newly also and reconsidered.
Uh, I'm sorry, sir.
We've also been in contact with you with regards to new towers being constructed at various spots.
ಇವತ್ತು ಟವರ್ ಆಗಿದೆ, ಕನೆಕ್ಷನ್ ಆಗ್ತಾ ಇಲ್ಲ, ಕನೆಕ್ಟ್ ಆಗ್ತಾ ಇಲ್ಲ. Also Peraje, P Peraje P Peraje foundation ಆಗಿದೆ.
That is one complaint which we are having with the towers.
ಫೌಂಡೇಶನ್ ಆದ ನಂತರ ನಮ್ಮ ಮೆಟೀರಿಯಲ್ಸ್ ತೆಪ್ಟ್ ಆಯಿತು, ಕದ್ದು ಹೋಯ್ತು, ಅದಕ್ಕೆ ಜವಾಬ್ದಾರಿ ಯಾರು? ನಾನು ಒಂದು ಹನ್ನೆರಡು ಸಲ ಹೋಗಿದೆ, ಯಾವಾಗಲೂ ಇವತ್ತು ಆಗ್ತದೆ ನಾಳೆ ಬರ್ತಾರೆ ಅಂತ. ಇಲ್ಲಿ ಪ್ರಾಬ್ಲಮ್ ಏನಾಗಿದೆ ಅಂತ ಹೇಳಿದ್ರೆ, ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮನ್ನು ಯಾರೋ ಆ ಉತ್ತರ ಭಾರತದವರು ಕಾಂಟ್ರಾಕ್ಟ್ ತಗೊಂಡಿದ್ದಾರೆ. ಕರ್ನಾಟಕದಲ್ಲಿ ಕೊಡಗು ಜಿಲ್ಲೆಗೆ ಯಾರೋ ಸಬ್ ತಗೊಂಡಿದ್ದಾರೆ, ಅವರು ಬರ್ತಾ ಇಲ್ಲ, ಅವರು ಬರ್ತಾ ಇಲ್ಲ.
Who is the uh, contractor for this?
ಅರವತ್ತ ಮೂರು ಟವರಲ್ಲಿ ಅರವತ್ತ ಮೂರು ಟವರ್ ಟವರಲ್ಲಿ thirty seven complete ಆಗಿದೆ ಅಂತ ಹೇಳಿದ್ದಾರೆ.
For these towers,
ಎಲ್ಲಿ ಕಂಪ್ಲೀಟ್ ಆಗಿದೆ?
ಯಾರ್ದು thirty-seven.
ಹಾ, ಅವ್ರು ಹೇಳಿದಲ್ಲ thirty seven
Who is the contractor for this
Uh,
ಇದು which contract?
thirty-seven towers?
contractor is a uh, tower construction contractor is a Bondada. In uh, company name is Bondada.
From where are they?
ಜಿಲ್ಲಾಡಳಿತ ಭವನದ ತಡೆಗೋಡೆ ಕಾಮಗಾರಿ ವಿಳಂಬವಾಗಿರುವ ಬಗ್ಗೆ ಸಂಸದರು ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳನ್ನು ಪ್ರಶ್ನಿಸಿದರು. ಬಹುತೇಕ ಕಾಮಗಾರಿ ಪೂರ್ಣಗೊಂಡಿದ್ದು, ಕಳೆದ ಹದಿನೈದು ದಿನಗಳಿಂದ ತಡೆಗೋಡೆಯ ಮೇಲ್ಭಾಗದ ಕಾಮಗಾರಿ ಆರಂಭಗೊಂಡಿದೆ. ಮುಂದಿನ ತಿಂಗಳೊಳಗಾಗಿ ಕಾಂಕ್ರೀಟ್ ಕೆಲಸ ಮುಗಿಸಲಿದ್ದೇವೆ ಎಂದು ಅಧಿಕಾರಿ ಇಬ್ರಾಹಿಂ ಉತ್ತರಿಸಿದರು.
ತಡೆಗೋಡೆ ಅಂದರೆ ಸರ್, ನಮ್ದು ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ ಸರ್. ಈಗ ಮು- ಮೇಲ್ಗಡೆ ಅದು protection work, sign lining, ಮತ್ತು ಶಾರ್ಟ್ ಕ್ರೀಟಿಂಗ್ ಇದೆ ಸರ್. ಅದು ಈಗ ಹೊಸ ಟೆಂಡರ್ ಆಗಿ ಪ್ರೊಸೆಸ್ ಅದು ಸ್ಟಾರ್ಟ್ ಮಾಡಿದ್ದಾರೆ ಸರ್. ಎರಡು ಕ್ರೈನ್ ಇಟ್ಕೊಂಡು ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ ಸರ್. ಫಸ್ಟ್ ಟೈಮ್ ನಡೀತಿದೆ
ಯಾವಾಗ ಮುಗಿಯುತ್ತೆ?
ಸರ್ ಅದು ಟೂ ಮಂತ್ಸ್ ವಿತಿನ್ ಮಾನ್ಸೂನ್ ಒಳಗೆ ಮುಗಿಸಿ ಕೇಳಿದ್ವಿ ಸರ್. ಈಗ ಫಿಫ್ಟೀನ್ ಡೇಸ್ ಆಯಿತು ಸರ್ ಸ್ಟಾರ್ಟ್ ಆಗಿ ಮೇಲ್ಗಡೆ work, protection work. First time ಮಾಡ್ತಾನೆ ಸರ್. ಎರಡು ಕ್ರೈನ್ ಇಟ್ಕೊಂಡಿದ್ದೀವಿ. ನೇಗ್ಲಿಂಗು ಪ್ಲಸ್ ಶಾರ್ಟ್ ಕ್ರೀಟಿಂಗ್ ಆಗುತ್ತೆ ಸರ್ ಸ್ಲೋಪ್ ಪ್ರೊಟೆಕ್ಷನ್ಗೆ. ಪೋರ್ಷನ್ ಕಂಪ್ಲೀಟ್ ಆಗಿದೆ ಸರ್. ಟಾಪ್ ಸರ್ಫೇಸ್ ಒಂದು ಕಾಂಕ್ರೀಟ್ ಮಾತ್ರ ಪೆಂಡಿಂಗ್ ಇದೆ. ಅದ ಮೇಲೆ ಕೆಲಸ ಮಾಡ್ತಾರಿಂದ ಪೆಂಡಿಂಗ್ ಇಟ್ಟಿದ್ದು. ನೆಕ್ಸ್ಟ್ ವೀಕಲ್ಲಿ ಅದು ಕಾಂಕ್ರೀಟ್ ಪೋರ್ಷನ್ ಕಂಪ್ಲೀಟ್ ಆಗುತ್ತೆ ಸರ್. ಅನಿಮಲ್ ಪೋರ್ಷನ್ ಏನಿದೆ ಕಂಪ್ಲೀಟ್ ಆಗಿದೆ. ಈಗ ಮೇಲ್ಗಡೆ ಪ್ರೊಟೆಕ್ಷನ್ ಮಾಡ್ತಾ ಇದೀವಿ ಸರ್, ಏನು ಮೇಲ್ಗಡೆ ಸ್ಲೋಪ್ನ. ಅದಕ್ಕೆ ಈಗ ಹೊಸ ಟೆಂಡರ್ ಆಗಿ ಈಗ ಕೆಲಸ ಸ್ಟಾರ್ಟ್ ಆಗಿದೆ ಸರ್.
ಎರಡು ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ಅಂತ್ಯದೊಳಗೆ ತಡೆಗೋಡೆ ಕಾಮಗಾರಿ ಪೂರ್ಣಗೊಳಿಸಬೇಕಿತ್ತು. ಆದರೆ ಈ ವರ್ಷದ ಮಳೆಗಾಲ ಸಮೀಪಿಸುತ್ತಿದ್ದರೂ ಇನ್ನೂ ಕೆಲಸ ನಡೆಯುತ್ತಲೇ ಇದೆ. ಸಭೆಯಲ್ಲಿ ಈ ವಿಚಾರ ಹೆಚ್ಚು ಚರ್ಚೆಗೆ ಬಾರದೆ ಮಳೆಗಾಲದೊಳಗೆ ಕಾಮಗಾರಿ ಪೂರ್ಣಗೊಳ್ಳುತ್ತಾ, ಗುಣಮಟ್ಟ ಹೇಗಿದೆ, ಕಳೆದ ಬಾರಿಯಂತೆ ಆತಂಕ ಇಲ್ವಾ ಇತ್ಯಾದಿ ಪ್ರಶ್ನೆಗಳು ಮೂಡತೊಡಗಿದೆ.